Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 17/7/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಶರೀರವನ್ನು ನೋಡದೆ ಆತ್ಮವನ್ನು ನೋಡಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮರ ಜೊತೆಗೆ ಮಾತನಾಡಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಆತ್ಮದ ಜೊತೆಗೆ ಮಾತನಾಡುವಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಇದೇ ಶ್ರೇಷ್ಠ ಗುರಿಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮೇಲಿರುವಂತಹ ನಿಮ್ಮ ಮನೆಗೆ ಹೋಗುತ್ತೀರಾ? ಉತ್ತರ, ಯಾವಾಗ ಅಪವಿತ್ರತೆಯ ಅಂಶ ಕೂಡ ನಿಮ್ಮಲ್ಲಿ ಉಳಿದುಕೊಳ್ಳುವುದಿಲ್ಲವೋ, ಪರಮಾತ್ಮ ತಂದೆ ಹೇಗೆ ಸಂಪೂರ್ಣ ಪವಿತ್ರ ಆಗಿದ್ದಾರೋ ಅದೇ ರೀತಿ ಮಕ್ಕಳಾದ ನೀವು ಕೂಡ ಯಾವಾಗ ಸಂಪೂರ್ಣ ಪವಿತ್ರರಾಗುತ್ತೀರೋ ಆಗ ಮೇಲೆ ಹೋಗಲು ಸಾಧ್ಯ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಇದ್ದೀರಾ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯ ಮೂಲಕ ಜ್ಞಾನವನ್ನು ಕೇಳಿ ನೀವು ಹೂವಾಗುತ್ತೀರಾ. ಪರಮಾತ್ಮ ತಂದೆಯ ಬಳಿ ಇರುವಂತಹ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಂಡು ಯಾವಾಗ ತಂದೆಯ ಬಳಿ ಇರುವಂತಹ ಸಂಪೂರ್ಣ ಜ್ಞಾನವನ್ನು ನೀವು ಖಾಲಿ ಮಾಡುತ್ತೀರೋ ಆಗ ಪರಮಾತ್ಮ ತಂದೆ ಶಾಂತ ಆಗಿ ಬಿಡುತ್ತಾರೆ ಮತ್ತು ಮಕ್ಕಳಾದ ನೀವು ಶಾಂತಿಧಾಮಕ್ಕೆ ಹೋಗುತ್ತೀರಾ. ಶಾಂತಿಧಾಮದಲ್ಲಿ ಪರಮಾತ್ಮ ತಂದೆಯ ಮೂಲಕ ಹನಿ ಹನಿಯಾಗಿ ಜ್ಞಾನ ಪ್ರಾಪ್ತಿಯಾಗುವುದು ನಿಂತು ಬಿಡುತ್ತದೆ. ಪರಮಾತ್ಮ ತಂದೆ ಸರ್ವಸ್ವವನ್ನೂ ಕೊಟ್ಟ ನಂತರ ಶಾಂತಿಯಲ್ಲಿ ಇರುವುದೇ ಪರಮಾತ್ಮ ತಂದೆಯ ಪಾತ್ರ ಆಗಿರುತ್ತದೆ. ಪರಮಾತ್ಮ ತಂದೆ ಎಲ್ಲವನ್ನೂ ನೀಡಿದ ನಂತರ ಶಾಂತಿಯಲ್ಲಿ ಇರುವಂತಹ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. Omshanti. ಶಿವ ಭಗವಾನ್ ವಾಚ್. ಯಾವಾಗ ಶಿವ ಭಗವಾನ್ ವಾಚ್ ಎಂದು ಹೇಳಲಾಗುತ್ತದೆಯೋ ಆಗ ಅರ್ಥ ಆಗಬೇಕು, ಒಬ್ಬ ಶಿವ ತಂದೆ ಭಗವಂತ ಆಗಿದ್ದಾರೆ ಅಥವಾ ಪರಂಪಿತ ಆಗಿದ್ದಾರೆ. ನಾವೆಲ್ಲರೂ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಥವಾ ಆತ್ಮವೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ರಚಯಿತ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಮಗೆ ಪರಮಾತ್ಮ ತಂದೆಯ ಪರಿಚಯ ಸಿಕ್ಕಿದೆ. ಅಂದ ಮೇಲೆ ಅವಶ್ಯವಾಗಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಎಲ್ಲರೂ ಏಕರಸವಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಇದು ಬಹಳ ಸೂಕ್ಷ್ಮ ಮಾತಾಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಅನ್ಯರನ್ನೂ ಕೂಡ ಆತ್ಮ ಎಂದು ತಿಳಿದುಕೊಂಡು ಆತ್ಮದ ದೃಷ್ಟಿಯಿಂದ ನೋಡುವಂತಹ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಮಯ ಬೇಕಾಗುತ್ತದೆ. ಜಗತ್ತಿನ ಮನುಷ್ಯರಿಗೆ ಈ ಯಾವ ಜ್ಞಾನದ ಮಾತು ಗೊತ್ತಿಲ್ಲ. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಜಗತ್ತಿನ ಜನ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಹೇಗೆ ಮಕ್ಕಳಾದ ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಆ ರೀತಿ ಜಗತ್ತಿನಲ್ಲಿ ಬೇರೆ ಯಾರೂ ಕೂಡ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆಯ ಜೊತೆಗೆ ಯಾವ ಆತ್ಮವು ಯೋಗವನ್ನು ಜೋಡಣೆ ಮಾಡಿಲ್ಲ. ಈ ಎಲ್ಲಾ ಮಾತು ಬಹಳಷ್ಟು ರಹಸ್ಯದ ಮಾತಾಗಿದೆ ಮತ್ತು ಸೂಕ್ಷ್ಮ ಮಾತಾಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಎಲ್ಲರೂ ಹೇಳುತ್ತಾರೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಎಂದು. ಅಂದ ಮೇಲೆ ಆತ್ಮವನ್ನೇ ನೋಡಬೇಕು, ಶರೀರವನ್ನು ನೋಡಬಾರದು. ಆತ್ಮವನ್ನೇ ನೋಡುವುದು ಬಹಳ ದೊಡ್ಡ ಗುರಿಯಾಗಿದೆ. ಪರಮಾತ್ಮ ತಂದೆಯನ್ನು ಎಂದೂ ನೆನಪು ಮಾಡದೇ ಇರುವಂತಹ ಅನೇಕ ಜನ ಮಕ್ಕಳಿದ್ದಾರೆ. ಆತ್ಮದಲ್ಲೇ ಕಲ್ಮಶ ಸೇರಿಕೊಂಡಿದೆ. ಮುಖ್ಯ ಮಾತು ಅಂದರೆ ಆತ್ಮದ ಮಾತಾಗಿದೆ. ಆತ್ಮ ಈಗ ತಮೋ ಪ್ರಧಾನ ಆಗಿದೆ. ಮೊದಲು ಆತ್ಮ ಸತೋ ಪ್ರಧಾನ ಆಗಿತ್ತು. ಆತ್ಮದಲ್ಲೇ ಜ್ಞಾನ ಇದೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನಾನು ಸ್ವಯಂ ಜ್ಞಾನದ ಸಾಗರ ಆಗಿದ್ದೇನೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ನಾವು ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಮ್ಮ ಬಳಿ ಜ್ಞಾನವನ್ನು ಇಟ್ಟುಕೊಂಡು ಏನನ್ನು ಮಾಡಲು ಸಾಧ್ಯ? ಈ ಅವಿನಾಶಿ ಜ್ಞಾನರತ್ನದ ಧನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡಲೇಬೇಕು. ಮಕ್ಕಳು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ. ಯಾರು ಜಾಸ್ತಿ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೋ ಅವರು ಚೆನ್ನಾಗಿ ಸೇವೆಯನ್ನು ಮಾಡಲು ಸಾಧ್ಯ. ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ, ನೀವು ಕೂಡ ಆತ್ಮ ಆಗಿದ್ದೀರಾ. ಆತ್ಮರಾದ ನೀವು ತಂದೆಯ ಮೂಲಕ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳುತ್ತೀರಾ. ಹೇಗೆ ಪರಮಾತ್ಮ ತಂದೆ ಪರಮ ಪವಿತ್ರ ಆಗಿದ್ದಾರೆ, ಸದಾ ಪವಿತ್ರ ಆಗಿದ್ದಾರೆ, ಅದೇ ರೀತಿ ನೀವು ಕೂಡ ಸದಾ ಪವಿತ್ರರಾಗುತ್ತೀರಾ. ಯಾವಾಗ ನಿಮ್ಮಲ್ಲಿ ಅಪವಿತ್ರತೆಯ ಅಂಶ ಸ್ವಲ್ಪ ಕೂಡ ಇರುವುದಿಲ್ಲವೋ ಆಗ ನೀವು ವಾಪಸ್ ಮೇಲೆ ಹೋಗುತ್ತೀರಾ. ಪರಮಾತ್ಮ ತಂದೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗುವಂತಹ ಯುಕ್ತಿಯನ್ನು ಕಲಿಸುತ್ತಾರೆ. ಇಡೀ ದಿನ ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಲು ಸಾಧ್ಯ ಇಲ್ಲ ಅನ್ನುವುದು ಕೂಡ ನಿಮಗೆ ಗೊತ್ತಿದೆ. ಈಗ ಮಕ್ಕಳಾದ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಉಳಿದ ಮಕ್ಕಳು ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುವುದಿಲ್ಲ, ಅವರು ಮುರುಳಿಯನ್ನು ಓದುತ್ತಾರೆ. ನೀವು ಇಲ್ಲಿ ಸಮ್ಮುಖದಲ್ಲಿ ಇದ್ದೀರಾ. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ನಾವೀಗ ಪರಮಾತ್ಮ ತಂದೆಯ ಸಮಾನ ಸಂಪೂರ್ಣ ಜ್ಞಾನದ ಸಾಗರರಾಗಬೇಕು. ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ಸಂಪೂರ್ಣ ಜ್ಞಾನ ಅರ್ಥ ಆಗುತ್ತದೆಯೋ ಆಗ ಪರಮಾತ್ಮ ತಂದೆಯಲ್ಲಿರುವ ಸಂಪೂರ್ಣ ಜ್ಞಾನವನ್ನು ಪಡೆದುಕೊಂಡು ಪರಮಾತ್ಮ ತಂದೆಯನ್ನು ಸಂಪೂರ್ಣ ಖಾಲಿ ಮಾಡಿಬಿಡುತ್ತೀರಾ. ಆಗ ಪರಮಾತ್ಮ ತಂದೆ ಶಾಂತ ಆಗುತ್ತಾರೆ. ಯಾವಾಗ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರೋ ಆಗ ನೀವು ತಂದೆಯ ಬಳಿ ಇರುವಂತಹ ಸಂಪೂರ್ಣ ಜ್ಞಾನವನ್ನು ಖಾಲಿ ಮಾಡಿದಂತೆ. ಆಗ ಪುನಃ ತಂದೆ ಶಾಂತ ಆಗಿ ಬಿಡುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆಯ ಆಂತರ್ಯದಲ್ಲಿ ಸದಾ ಜ್ಞಾನ ಹನಿ ಹನಿಯಾಗಿ ಬೀಳುತ್ತಿರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಮಕ್ಕಳಿಗೆ ಎಲ್ಲವನ್ನೂ ನೀಡಿದ ನಂತರ ಶಾಂತಿಯಲ್ಲಿ ಸ್ಥಿತ ಆಗುವುದೇ ಪರಮಾತ್ಮ ತಂದೆಯ ಪಾತ್ರ ಆಗಿರುತ್ತದೆ. ಮಕ್ಕಳಿಗೆ ಸರ್ವಸ್ವವನ್ನು ನೀಡಿದ ನಂತರ ಶಾಂತಿಯಲ್ಲಿ ಇರುವುದೇ ತಂದೆಯ ಪಾತ್ರ ಆಗಿದೆ. ಹೇಗೆ ನೀವು ಶಾಂತಿಯಲ್ಲಿ ಸ್ಥಿತ ಆಗುತ್ತೀರಾ? ನೀವು ಶಾಂತಿಯಲ್ಲಿ ಸ್ಥಿತ ಆದಾಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಹನಿ ಹನಿಯಾಗಿ ಬೀಳುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಆತ್ಮವೇ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ. ಸನ್ಯಾಸಿ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಪುನರ್ಜನ್ಮವನ್ನು ಪಡೆದುಕೊಂಡರೆ ಬಾಲ್ಯದಲ್ಲೇ ಆ ಆತ್ಮ ಸಂಪೂರ್ಣ ಶಾಸ್ತ್ರವನ್ನು ಕಂಠಪಾಠ ಮಾಡಿಬಿಡುತ್ತದೆ. ನಂತರ ಅವರ ಹೆಸರು ಬಹಳಷ್ಟು ಪ್ರಸಿದ್ಧ ಆಗುತ್ತದೆ. ಈಗ ನೀವು ಇಲ್ಲಿಗೆ ಬಂದಿರುವುದೇ ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ. ಸತ್ಯಯುಗದಲ್ಲಿ ನೀವು ಜ್ಞಾನದ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಈ ಜ್ಞಾನದ ಸಂಸ್ಕಾರ ಮಾಯ ಆಗಿಬಿಡುತ್ತದೆ. ಇನ್ನು ಆತ್ಮ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತನ್ನ ಸೀಟನ್ನು ಪಡೆದುಕೊಳ್ಳಬೇಕು. ನಂತರ ನಿಮ್ಮ ಶರೀರಕ್ಕೆ ಹೆಸರನ್ನು ಇಡಲಾಗುತ್ತದೆ. ಶಿವ ತಂದೆಯಂತೂ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ಕರ್ಮೇಂದ್ರಿಯವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಪರಮಾತ್ಮ ತಂದೆ ಕೇವಲ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಯಾರ ಮೂಲಕವೂ ಎಂದೂ ಜ್ಞಾನವನ್ನು ಪಡೆದುಕೊಂಡಿಲ್ಲ. ಪರಮಾತ್ಮ ತಂದೆ ಯಾರ ಮೂಲಕವೂ ಎಂದೂ ಜ್ಞಾನವನ್ನು ಕೇಳುವುದಿಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಕೇವಲ ಬ್ರಹ್ಮನ ಮುಖದ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ನೀಡುವಂತಹ ಮುಖ್ಯ ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಬರುವುದೇ ಸರ್ವರಿಗೂ ಮಾರ್ಗವನ್ನು ತೋರಿಸಲು. ಇನ್ನು ಪರಮಾತ್ಮ ತಂದೆ ಜ್ಞಾನವನ್ನು ಕೇಳಿ ಏನನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ಸದಾ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳೇ ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಸಂಪೂರ್ಣ ವೃಕ್ಷದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇದೆ. ಹೊಸ ಜಗತ್ತು ಬಹಳ ಸಣ್ಣದಾಗಿರುತ್ತದೆ ಮತ್ತು ಈ ಹಳೆಯ ಜಗತ್ತು ಬಹಳ ದೊಡ್ಡದಾಗಿದೆ ಅನ್ನುವ ಸ್ಮೃತಿ ಮಕ್ಕಳ ಬುದ್ಧಿಯಲ್ಲಿ ಇದೆ. ಇಡೀ ಜಗತ್ತಿನಲ್ಲಿ ಈಗ ಲೈಟ್ ಉರಿಯುತ್ತಿದೆ. ಅಂದರೆ ಇಡೀ ಜಗತ್ತಿನಲ್ಲಿ ವಿದ್ಯುತ್ನ ದೀಪಗಳು ಉರಿಯುತ್ತಿದೆ. ದೀಪದ ಮೂಲಕ ಎಂತೆಂತಹ ಕಾರ್ಯ ನಡೆಯುತ್ತದೆ ನೋಡಿ. ಲೈಟ್ನ ಮೂಲಕ ಎಂತೆಂತಹ ಕಾರ್ಯ ನಡೆಯುತ್ತದೆ. ಸತ್ಯುಗಿ ಜಗತ್ತು ಬಹಳ ಸಣ್ಣದಾದ ಜಗತ್ತಾಗಿರುತ್ತದೆ. ಅಂದ ಮೇಲೆ ಸತ್ಯುಗದಲ್ಲಿ ಲೈಟ್ ಕೂಡ ಬಹಳ ಕಡಿಮೆ ಇರುತ್ತದೆ. ಇಡೀ ಜಗತ್ತೇ ಒಂದು ಹಳ್ಳಿಯ ಸಮಾನ ಆಗಿರುತ್ತದೆ. ಸಂಪೂರ್ಣ ಸತ್ಯುಗ ಒಂದು ಹಳ್ಳಿಯ ಸಮಾನ ಆಗಿರುತ್ತದೆ. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡ ನಗರ ಇದೆ. ಸತ್ಯುಗದಲ್ಲಿ ಇಷ್ಟು ದೊಡ್ಡ ದೊಡ್ಡ ನಗರಗಳು ಇರುವುದಿಲ್ಲ. ಸತ್ಯುಗದಲ್ಲಿ ಕೆಲವು ಮುಖ್ಯ ಮುಖ್ಯವಾದ ಒಳ್ಳೆಯ ಮಾರ್ಗಗಳು ಇರುತ್ತದೆ. ಅಂದರೆ ಸತ್ಯುಗದಲ್ಲಿ ಕೆಲವು ರಸ್ತೆಗಳು ಬಹಳ ಚೆನ್ನಾಗಿರುತ್ತದೆ. ಮುಖ್ಯ ಮುಖ್ಯವಾದ ರಸ್ತೆಗಳು ಸತ್ಯುಗದಲ್ಲಿ ಚೆನ್ನಾಗಿರುತ್ತದೆ. ಇನ್ನು ಪಂಚತತ್ವ ಅಲ್ಲಿ ಸತೋಪ್ರಧಾನ ಆಗಿರುತ್ತದೆ. ಆದ್ದರಿಂದ ಪಂಚತತ್ವ ಎಂದು ಚಂಚಲತೆಯನ್ನು ತೋರಿಸುವುದಿಲ್ಲ. ಸತ್ಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಅದರ ಹೆಸರೇ ವೈಕುಂಠ ಆಗಿದೆ. ಮುಂದೆ ಹೋದಂತೆ ನೀವು ಎಷ್ಟು ಸ್ವರ್ಗದ ಸಮೀಪಕ್ಕೆ ಹೋಗಿ ತಲುಪುತ್ತೀರೋ ಅಷ್ಟು ಜ್ಞಾನಿಗಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ನಂತರ ಆ ಸಮಯದಲ್ಲಿ ಯುದ್ಧವನ್ನು ಮಾಡಲು ಆಯುಧಗಳ ಅವಶ್ಯಕತೆ ಇಲ್ಲ ಅಥವಾ ಯುದ್ಧವನ್ನು ಮಾಡಲು ಏರೋಪ್ಲೇನ್ನ ಅವಶ್ಯಕತೆ ಇಲ್ಲ. ವಿನಾಶದ ಕಾರ್ಯಕ್ಕೆ ಯಾರು ನಿಮಿತ್ತ ಆಗಿದ್ದಾರೋ ಅವರು ಹೇಳುತ್ತಾರೆ, ನಾನು ಇಲ್ಲೇ ಕುಳಿತು ಎಲ್ಲರ ಜೀವನವನ್ನು ಸಮಾಪ್ತಿ ಮಾಡಿಬಿಡುತ್ತೇನೆ ಎಂದು. ಪುನಃ ಈ ಏರೋಪ್ಲೇನ್ ಮುಂತಾದದ್ದು ಕೆಲಸಕ್ಕೆ ಬರುವುದಿಲ್ಲ. ನಂತರ ಯಾರೂ ಕೂಡ ಚಂದ್ರಲೋಕದಲ್ಲಿ ಭೂಮಿಯನ್ನು ತೆಗೆದುಕೊಂಡು ಮನೆಯನ್ನು ಕಟ್ಟಬೇಕು ಎಂದು ಚಂದ್ರಲೋಕದಲ್ಲಿ ಭೂಮಿಯನ್ನು ನೋಡಲು ಹೋಗುವುದಿಲ್ಲ. ಇದೆಲ್ಲ ವ್ಯರ್ಥವಾದ ವಿಜ್ಞಾನದ ಅಹಂಕಾರ ಆಗಿದೆ. ವಿಜ್ಞಾನಿಗಳು ಎಷ್ಟೊಂದು ಶೋ ಅನ್ನು ಮಾಡುತ್ತಿರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಎಷ್ಟೊಂದು ಶಾಂತಿ ಇದೆ. ಈ ಜ್ಞಾನಕ್ಕೆ ಈಶ್ವರನ ಕೊಡುಗೆ ಎಂದು ಕರೆಯುತ್ತೇವೆ. ವಿಜ್ಞಾನದಲ್ಲಿ ಬಹಳಷ್ಟು ಗಲಾಟೆ ಇದೆ. ವಿಜ್ಞಾನಿಗಳು ಬಹಳಷ್ಟು ಜಗಳವನ್ನು ಮಾಡುತ್ತಾರೆ, ಗಲಾಟೆಯನ್ನು ಮಾಡುತ್ತಾರೆ. ಶಾಂತಿಯ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಹೊಸ ಜಗತ್ತಿನಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು, ಹೊಸ ಜಗತ್ತು ಸುಖಧಾಮ ಆಗಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಈಗ ಈ ಕಲಿಯುಗಿ ಜಗತ್ತಿನಲ್ಲಿ ದುಃಖ ಮತ್ತು ಅಶಾಂತಿ ಇದೆ ಅಂದ ಮೇಲೆ ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವು ಶಾಂತಿ ಬೇಕು ಎಂದು ಬಯಸುತ್ತೀರಾ ತಾನೆ ಎಂದು. ಅಶಾಂತಿ ಸಿಗಬೇಕು ಎಂದು ಯಾರೂ ಬಯಸುವುದಿಲ್ಲ. ಅದು ಶಾಂತಿಧಾಮ ಆಗಿದೆ. ಪರಮಧಾಮ ಶಾಂತಿಧಾಮ ಆಗಿದೆ ಮತ್ತು ಸ್ವರ್ಗ ಸುಖಧಾಮ ಆಗಿದೆ. ಸ್ವರ್ಗಕ್ಕೆ ಹೋಗಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಭಾರತದ ನಿವಾಸಿಗಳು ವೈಕುಂಠವನ್ನು ನೆನಪು ಮಾಡುತ್ತಾರೆ ಅಥವಾ ಸ್ವರ್ಗವನ್ನು ನೆನಪು ಮಾಡುತ್ತಾರೆ. ಅನ್ಯ ಧರ್ಮದವರು ವೈಕುಂಠವನ್ನು ನೆನಪು ಮಾಡುವುದಿಲ್ಲ. ಅನ್ಯ ಧರ್ಮದವರು ಕೇವಲ ಶಾಂತಿಯನ್ನು ನೆನಪು ಮಾಡುತ್ತಾರೆ. ಸುಖವನ್ನು ಅನ್ಯ ಧರ್ಮದವರು ನೆನಪು ಮಾಡಲು ಸಾಧ್ಯ ಇಲ್ಲ. ಅನ್ಯ ಧರ್ಮದವರು ಸುಖಧಾಮವನ್ನು ನೆನಪು ಮಾಡುವಂತಹ ಕಾಯಿದೆಯೇ ಇಲ್ಲ. ಸುಖಧಾಮವನ್ನು ನೀವು ನೆನಪು ಮಾಡುತ್ತೀರಾ, ಸುಖವನ್ನು ನೀವು ನೆನಪು ಮಾಡುತ್ತೀರಾ. ಆದ್ದರಿಂದ ನೀವೆಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ಈ ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು. ಆತ್ಮರಾದ ನಾವು ನಿಜವಾಗಿಯೂ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನೀವು ಎಷ್ಟೊಂದು ತಿಳುವಳಿಕೆಹೀನರಾಗಿದ್ದೀರಿ. ಯಾವಾಗಿನಿಂದ ನೀವು ಈ ರೀತಿ ತಿಳುವಳಿಕೆಹೀನರಾದಿರಿ? 16 ಕಲಾ ಸಂಪೂರ್ಣರಾಗಿದ್ದ ನೀವು ನಂತರ 12 ಕಲೆ ಉಳ್ಳವರಾಗುತ್ತೀರಾ, 14 ಕಲೆ ಉಳ್ಳವರಾಗುತ್ತೀರಾ, ಅಂದರೆ ತಿಳುವಳಿಕೆಹೀನರಾಗುತ್ತೀರಾ. ಈಗ ನಿಮ್ಮಲ್ಲಿ ಯಾವ ಕಲೆಯೂ ಇಲ್ಲ. ಅನೇಕ ಸಮ್ಮೇಳನವನ್ನು ಮಾಡುತ್ತಿರುತ್ತಾರೆ. ಮಹಿಳೆಯರ ಜೀವನದಲ್ಲಿ ಇಷ್ಟೊಂದು ಜಾಸ್ತಿ ದುಃಖ ಏಕೆ ಇದೆ? ಅರೆ, ಈ ಸಂಪೂರ್ಣ ಜಗತ್ತೇ ದುಃಖದ ಜಗತ್ತಾಗಿದೆ. ಇಲ್ಲಿ ಅಪಾರ ದುಃಖ ಇದೆ. ಈಗ ವಿಶ್ವದಲ್ಲಿ ಶಾಂತಿಯನ್ನು ಹೇಗೆ ಸ್ಥಾಪನೆ ಮಾಡುವುದು? ಜಗತ್ತಿನಲ್ಲಿ ಅನೇಕ ಧರ್ಮ ಇದೆ. ಈ ಕಲಿಯುಗದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಸುಖದ ಬಗ್ಗೆ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಕುಳಿತು ತಿಳಿಸುತ್ತೀರಾ, ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ದುಃಖ ಇದೆ, ಅನೇಕ ಪ್ರಕಾರದ ಅಶಾಂತಿ ಇದೆ. ಆತ್ಮರಾದ ನಾವು ಪರಮಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಶಾಂತಿಧಾಮದಿಂದ ನಾವು ಈ ಸೃಷ್ಟಿಗೆ ಬಂದಿದ್ದೇವೆ.
ಮತ್ತು ಎಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು ಅಲ್ಲಿ ಸುಖಧಾಮ ಇತ್ತು. ಅಂದರೆ ಸುಖಧಾಮ ಆದಂತಹ ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಆದಿ ಸನಾತನ ಹಿಂದೂ ಧರ್ಮ ಎಂದು ಕರೆಯುವುದಿಲ್ಲ. ಆದಿ ಅಂದರೆ ಪ್ರಾಚೀನ, ಪ್ರಾಚೀನ ಜಗತ್ತು ಅಂದರೆ ಸತ್ಯುಗ ಆಗಿತ್ತು. ಸತ್ಯುಗ ಇದ್ದಾಗ ಎಲ್ಲರೂ ಪವಿತ್ರರಾಗಿದ್ದರು. ಸತ್ಯುಗದ ಸಮಯದಲ್ಲಿ ಎಲ್ಲರೂ ಪವಿತ್ರರಾಗಿದ್ದರು. ಸತ್ಯುಗಿ ಜಗತ್ತು ನಿರ್ವಿಕಾರಿ ಜಗತ್ತಾಗಿತ್ತು. ವಿಕಾರದ ಹೆಸರು ಚಿಹ್ನೆ ಕೂಡ ಸತ್ಯುಗದಲ್ಲಿ ಇರಲಿಲ್ಲ. ಕಲಿಯುಗಕ್ಕೂ ಮತ್ತು ಸತ್ಯುಗಕ್ಕೂ ಅಂತರ ಅಂತೂ ಇದೆ ತಾನೆ. ಮೊಟ್ಟ ಮೊದಲು ನಿರ್ವಿಕಾರಿ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ಆತ್ಮ ಅಪವಿತ್ರ ಆಗಿದೆ, ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದೆ. ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಾಗ ಆತ್ಮದ ಆಭರಣ ಕೂಡ ಅದೇ ರೀತಿ ಕಲ್ಮಶವುಳ್ಳಂತದ್ದಾಗುತ್ತದೆ. ಅಂದರೆ ಆತ್ಮ ಅಪವಿತ್ರ ಆದಾಗ ಆತ್ಮದ ಆಭರಣ ಆದಂತಹ ಶರೀರ ಕೂಡ ಅಪವಿತ್ರ ಆಗುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮದ ಆಭರಣ ಆದಂತಹ ಶರೀರ ಕೂಡ ಪವಿತ್ರ ಆಗುತ್ತದೆ. ಸತ್ಯುಗಕ್ಕೆ ನಿರ್ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ನೀವು ಆಲದ ಮರದ ಉದಾಹರಣೆಯನ್ನು ಕೊಟ್ಟು ಈ ಜ್ಞಾನವನ್ನು ತಿಳಿಸಬಹುದು. ಸಂಪೂರ್ಣ ವೃಕ್ಷ ನಿಂತಿದೆ, ಆದರೆ ವೃಕ್ಷದ ಫೌಂಡೇಶನ್ ಇಲ್ಲ. ಇಲ್ಲೂ ಕೂಡ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ. ಇನ್ನು ಉಳಿದ ಎಲ್ಲಾ ಧರ್ಮದ ಮೇಲೆ ಈ ವೃಕ್ಷ ನಿಂತಿದೆ. ಎಲ್ಲರೂ ಅಪವಿತ್ರ ಆಗಿದ್ದಾರೆ. ಅಪವಿತ್ರರಿಗೆ ಮನುಷ್ಯರು ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ನೀವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೀರಾ. ನಿಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮನುಷ್ಯರೇ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಏಣಿಯ ಚಿತ್ರದಲ್ಲಿ ನೀವು ತೋರಿಸಬೇಕು. ಯಾವಾಗ ನೀವು ತಮೋ ಪ್ರಧಾನ ಆತ್ಮರಾಗುತ್ತೀರೋ ಆಗ ನೀವು ಸ್ವಯಂವನ್ನು ಹಿಂದೂ ಎಂದು ಹೇಳಿಕೊಳ್ಳುತ್ತೀರಾ. ನೀವು ತಮೋ ಪ್ರಧಾನ ಆದಾಗ ನೀವು ಸ್ವಯಂವನ್ನು ದೇವತೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ, ಏಕೆಂದರೆ ನೀವು ಪತಿತರಾಗಿರುತ್ತೀರಾ. ಇದು ನಾಟಕದ ರಹಸ್ಯ ಆಗಿದೆ. ನಾಟಕದಲ್ಲಿ ಈ ಸಂಪೂರ್ಣ ರಹಸ್ಯ ಇದೆ. ಹಿಂದೂ ಧರ್ಮ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ. ನಾವೆಲ್ಲರೂ ಆದಿ ಸನಾತನ ದೇವಿ ದೇವತೆಗಳಾಗಿದ್ದೆವು. ಭಾರತ ದೇಶ ಪವಿತ್ರ ದೇಶ ಆಗಿತ್ತು, ಈಗ ಅಪವಿತ್ರ ದೇಶ ಆಗಿದೆ. ಆದ್ದರಿಂದ ಎಲ್ಲರೂ ಸ್ವಯಂವನ್ನು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ಹಿಂದೂ ಧರ್ಮವನ್ನು ಯಾರೂ ಸ್ಥಾಪನೆ ಮಾಡಿಲ್ಲ. ಈಗ ಮಕ್ಕಳಾದ ನೀವು ಈ ಸಂಪೂರ್ಣ ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈ ಸಮಯದಲ್ಲಿ ಜ್ಞಾನವನ್ನು ಕೇಳಲು ಯಾರು ಜಾಸ್ತಿ ಸಮಯವನ್ನು ಕೊಡುವುದಿಲ್ಲ. ಕಡಿಮೆ ಅಂದರೆ ಅರ್ಧ ಗಂಟೆ ಟೈಮನ್ನು ಅವರು ಕೊಟ್ಟರೆ ನೀವು ಜ್ಞಾನದ ಪಾಯಿಂಟ್ ಅನ್ನು ತಿಳಿಸಬಹುದು. ಜ್ಞಾನದ ಪಾಯಿಂಟ್ ಅಂತೂ ಬಹಳಷ್ಟು ಇದೆ, ಇಲ್ಲಿ ಬಹಳಷ್ಟು ಜ್ಞಾನದ ಪಾಯಿಂಟ್ ಇದೆ. ಆದರೂ ಕೂಡ ಆ ಜ್ಞಾನದ ಮಾತಿನಲ್ಲಿ ಮುಖ್ಯ ಮುಖ್ಯ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಲಾಗುತ್ತದೆ.
ಶಿಕ್ಷಣವನ್ನು ಹೇಗೆ ಹೇಗೆ ಕಲಿಯುತ್ತಾ ಹೋಗುತ್ತೀರೋ ನಂತರ ಬಹಳ ಹಗುರವಾದ ಶಿಕ್ಷಣ ಅಂದರೆ ತಂದೆ ಮತ್ತು ತಂದೆ ನೀಡುವಂತಹ ಆಸ್ತಿ ಎಲ್ಲರಿಗೂ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. ಮಕ್ಕಳು ತಂದೆಯನ್ನು ಮರೆಯುತ್ತೀರಾ ಮತ್ತು ತಂದೆ ನೀಡುವ ಆಸ್ತಿಯನ್ನು ಮರೆಯುತ್ತೀರಾ. ಜಗತ್ತಿನ ಜನ ನಿಮಗೆ ಹೇಳುತ್ತಾರೆ, ಈಗ ನಿಮ್ಮ ಜ್ಞಾನ ಬದಲಾಗಿ ಬಿಟ್ಟಿದೆ ಎಂದು. ಅರೆ, ಈ ಶಿಕ್ಷಣದ ಆಧಾರದಿಂದ ನಾವು ಉನ್ನತ ಸ್ಥಾನಕ್ಕೆ ಏರುತ್ತೇವೆ ಅಂದ ಮೇಲೆ ಮೊದಲು ಯಾವ ಶಿಕ್ಷಣವನ್ನು ಕಲಿತಿದ್ದೇವೋ ಆ ಶಿಕ್ಷಣವನ್ನು ನಾವು ಮರೆಯುತ್ತೇವೆ. ಪರಮಾತ್ಮ ತಂದೆ ಪ್ರತಿದಿನ ನಮಗೆ ಹೊಸ ಹೊಸ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಮೊದಲು ಹಗುರವಾದ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೆವು. ಈಗ ಪರಮಾತ್ಮ ತಂದೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ಅಂತ್ಯದಲ್ಲಿ ಕೇವಲ ಎರಡೇ ಶಬ್ದವನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡರೆ ಸಾಕು. ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡರೆ ನೀವು ತಂದೆ ನೀಡುವಂತಹ ಆಸ್ತಿಯ ಬಗ್ಗೆ ಕೂಡ ಅರ್ಥ ಮಾಡಿಕೊಳ್ಳುತ್ತೀರಾ. ನೀವೀಗ ಕೇವಲ ಅನ್ಯರಿಗೆ ತಂದೆ ಮತ್ತು ಆಸ್ತಿಯ ಬಗ್ಗೆ ತಿಳಿಸಿದರೆ ಇದು ಕೂಡ ಸರಿಯಾದ ಮಾತೇ ಆಗಿದೆ. ಯಾರು ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲವೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಯಾರು ಸಂಪೂರ್ಣ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲವೋ ಅವರು ಪಾಸ್ಪಿತಾನರಾಗಲು ಸಾಧ್ಯ ಇಲ್ಲ. ಅಂತವರು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಾಧ್ಯ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ, ಯೋಗದಲ್ಲೇ ಪರಿಶ್ರಮ ಇದೆ, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲೂ ಕೂಡ ಪರಿಶ್ರಮ ಇದೆ. ಜ್ಞಾನ ಮತ್ತು ಯೋಗ ಎರಡೂ ಮಾತಿನಲ್ಲೂ ಎಲ್ಲರೂ ಬುದ್ಧಿವಂತರಾಗಲು ಸಾಧ್ಯ ಇಲ್ಲ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ ಅಂದ ಮೇಲೆ ಎಲ್ಲರೂ ನರನಿಂದ ನಾರಾಯಣ ಆಗಲು ಹೇಗೆ ಸಾಧ್ಯ? ನರನಿಂದ ನಾರಾಯಣ ಆಗುವುದೇ ಈ ಗೀತಾ ಪಾಠಶಾಲೆಯ ಗುರಿ ಉದ್ದೇಶ ಆಗಿದೆ. ಇದು ಅದೇ ಗೀತಾ ಜ್ಞಾನ ಆಗಿದೆ. ಇಲ್ಲಿ ಜ್ಞಾನವನ್ನು ಯಾರು ನೀಡುತ್ತಿದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಇಲ್ಲಿ ನಿಮಗೆ ಯಾರು ಜ್ಞಾನವನ್ನು ನೀಡುತ್ತಿದ್ದಾರೆ ಅನ್ನುವುದು ಗೊತ್ತಿಲ್ಲ. ಈಗ ಈ ಜಗತ್ತು ಸ್ಮಶಾನ ಆಗಿದೆ, ಪುನಃ ಇದೇ ಜಗತ್ತು ಸ್ವರ್ಗ ಆಗುತ್ತದೆ. ನೀವೀಗ ಜ್ಞಾನದ ಚಿತೆಯ ಮೇಲೆ ಕುಳಿತು ಪೂಜಾರಿಗಳಿಂದ ಅವಶ್ಯವಾಗಿ ಪೂಜ್ಯರಾಗಬೇಕು. ಜ್ಞಾನದ ಚಿತೆಯ ಮೇಲೆ ಕುಳಿತು ನಾವೀಗ ಪೂಜಾರಿಗಳಿಂದ ಪೂಜ್ಯರಾಗಬೇಕು. ವಿಜ್ಞಾನಿಗಳು ಎಷ್ಟೊಂದು ಬುದ್ಧಿವಂತರಾಗುತ್ತಾ ಹೋಗುತ್ತಿದ್ದಾರೆ. ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ಹೊಸ ಹೊಸ ವಸ್ತುಗಳನ್ನು ನಿರ್ಮಾಣ ಮಾಡುತ್ತಾರೆ. ಭಾರತದ ನಿವಾಸಿಗಳು ವಿದೇಶದಲ್ಲಿರುವಂತಹ ವಿಜ್ಞಾನಿಗಳು ಹೊಸ ಹೊಸ ವಸ್ತುವನ್ನು ನಿರ್ಮಾಣ ಮಾಡುವುದನ್ನು ನೋಡಿ ಹೊಸ ಹೊಸ ವಸ್ತುವನ್ನು ನಿರ್ಮಾಣ ಮಾಡುವಂತಹ ಬುದ್ಧಿಶಕ್ತಿಯನ್ನು ಅವರ ಮೂಲಕ ಕಲಿತು ಭಾರತಕ್ಕೆ ಬರುತ್ತಾರೆ. ಅಂತ್ಯದಲ್ಲಿ ಅವರೆಲ್ಲರೂ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಆದರೆ ಅವರು ಸಂಪೂರ್ಣ ಜ್ಞಾನವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ನಂತರ ಅವರು ಸತ್ಯುಗದಲ್ಲಿ ಬಂದು ಇಂಜಿನಿಯರ್ ಆಗಿ ಕಾರ್ಯವನ್ನು ಮಾಡುತ್ತಾರೆ. ಆ ವಿಜ್ಞಾನಿಗಳೇ ಸತ್ಯುಗದಲ್ಲಿ ಇಂಜಿನಿಯರ್ ಆಗಿ ಕಾರ್ಯವನ್ನು ಮಾಡುತ್ತಾರೆ. ವಿಜ್ಞಾನಿಗಳು ಸತ್ಯುಗದಲ್ಲಿ ರಾಜಾರಾಣಿಯಾಗಲು ಸಾಧ್ಯ ಇಲ್ಲ.
ವಿಜ್ಞಾನಿಗಳು ಸತ್ಯುಗದಲ್ಲಿ ರಾಜಾರಾಣಿಯ ಸಮ್ಮುಖದಲ್ಲಿ ಸೇವೆಯನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಇಂತಿಂತಹ ಹೊಸ ಹೊಸ ವಸ್ತುವನ್ನು ಅವರು ಸಂಶೋಧನೆ ಮಾಡಿ ನಿರ್ಮಾಣ ಮಾಡುತ್ತಾರೆ. ರಾಜಾರಾಣಿ ಆಗುವುದೇ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ. ಸತ್ಯುಗದಲ್ಲಿ ಎಲ್ಲಾ ಪ್ರಕಾರದಿಂದ ನಿಮಗೆ ಸುಖ ಸಿಗುತ್ತದೆ. ಸತ್ಯುಗದಲ್ಲಿ ನಿಮಗೆ ಅಪಾರ ಸುಖ ಸಿಗುತ್ತದೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಸಂಪೂರ್ಣ ಪಾಸಾಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಬೇಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ವಿಚಾರ ಈಗ ನಿಮಗೆ ಬರಬಾರದು. ಏಕೆಂದರೆ ಈಗ ನೀವು ಈಶ್ವರನಿಗೆ ಸಂತಾನರಾಗಿದ್ದೀರಾ. ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಈಶ್ವರೀಯ ಮಿಷನ್ ಆಗಿದೆ. ಮನುಷ್ಯರನ್ನು ಪರಿವರ್ತನೆ ಮಾಡುವಂತಹ ಮಿಷನ್ ಈ ಮಿಷನ್ ಆಗಿದೆ. ಹೇಗೆ ಬೌದ್ಧಿಗಳ ಮಿಷನ್ ಇರುತ್ತದೆ, ಕ್ರಿಶ್ಚಿಯನ್ನರ ಮಿಷನ್ ಇರುತ್ತದೆ. ಕೃಷ್ಣ ಮತ್ತು ಕ್ರಿಶ್ಚಿಯನ್ನರ್ ಅನ್ನುವ ಶಬ್ದದಲ್ಲಿ ಹೊಂದಾಣಿಕೆ ಇದೆ. ಅಂದರೆ ಕೃಷ್ಣನ ರಾಶಿಗೂ ಕ್ರಿಶ್ಚಿಯನ್ನರ ರಾಶಿಗೂ ಹೊಂದಾಣಿಕೆ ಆಗುತ್ತದೆ. ಭಾರತದ ನಿವಾಸಿಗಳಿಗೂ ಮತ್ತು ಕ್ರಿಶ್ಚಿಯನ್ನರಿಗೂ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯವಹಾರದಲ್ಲಿ ಬಹಳಷ್ಟು ಸಂಬಂಧ ಇದೆ. ಈಗ ಕ್ರಿಶ್ಚಿಯನ್ನರು ನಿಮಗೆ ಬಹಳಷ್ಟು ಸಹಯೋಗವನ್ನು ಕೊಡುತ್ತಾರೆ. ನಮ್ಮ ಭಾಷೆಯಲ್ಲಿ ನಾವು ಮಾತನಾಡುವುದನ್ನು ಬಿಡುವುದೂ ಕೂಡ ನಮ್ಮ ಭಾಷೆಗೆ ನಾವು ತೋರಿಸುವಂತಹ ಅಗೌರವ ಆಗಿದೆ. ಕ್ರಿಶ್ಚಿಯನ್ನರು ಲೇಟಾಗಿ ಈ ಜಗತ್ತಿಗೆ ಬರುತ್ತಾರೆ. ಕ್ರಿಶ್ಚಿಯನ್ನರು ಜಾಸ್ತಿ ಸುಖವನ್ನು ಕೂಡ ಅನುಭವ ಮಾಡುವುದಿಲ್ಲ, ಜಾಸ್ತಿ ದುಃಖವನ್ನು ಕೂಡ ಅನುಭವ ಮಾಡುವುದಿಲ್ಲ. ಕ್ರಿಶ್ಚಿಯನ್ನರು ಸಂಪೂರ್ಣ ಹೊಸ ಹೊಸ ಸಂಶೋಧನೆಯನ್ನು ಮಾಡಿ ಹೊಸ ಹೊಸ ವಸ್ತುಗಳನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಬಲೆ ಅವರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸತ್ಯಯುಗದಲ್ಲಿ ಎಂತಹ ವಸ್ತು ಇರುತ್ತದೆಯೋ ಅದೇ ರೀತಿ ವಸ್ತುವನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ವಿದೇಶದಲ್ಲಿ ಬಹಳ ಒಳ್ಳೆಯ ವಸ್ತುಗಳು ಇರುತ್ತದೆ. ಪ್ರಾಮಾಣಿಕತೆಯಿಂದ ಅವರು ವಸ್ತುಗಳನ್ನು ನಿರ್ಮಾಣ ಮಾಡುತ್ತಾರೆ. ಭಾರತದ ನಿವಾಸಿಗಳು ಅಪ್ರಾಮಾಣಿಕತೆಯಿಂದ ವಸ್ತುಗಳನ್ನು ನಿರ್ಮಾಣ ಮಾಡುತ್ತಾರೆ. ಭಾರತದ ನಿವಾಸಿಗಳು ವಸ್ತುಗಳನ್ನು ತಯಾರು ಮಾಡುವಾಗ ಅಪ್ರಾಮಾಣಿಕರಾಗಿ ವಸ್ತುವನ್ನು ತಯಾರು ಮಾಡುತ್ತಾರೆ. ಆದ್ದರಿಂದ ಭಾರತ ದೇಶದಲ್ಲಿ ಅಪಾರ ದುಃಖ ಇದೆ. ಎಲ್ಲರ ದುಃಖವನ್ನು ದೂರ ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಯಾವ ಮನುಷ್ಯರು ಸರ್ವರ ದುಃಖವನ್ನು ದೂರ ಮಾಡಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಬಲೆ ಬಹಳಷ್ಟು ಸಮ್ಮೇಳನವನ್ನು ಮಾಡುತ್ತಾರೆ. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಎಂದು ಅನೇಕ ಕಾನ್ಫರೆನ್ಸ್ ಅನ್ನು ಮಾಡುತ್ತಾರೆ. ಆದರೆ ಅವರು ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಈ ಕಲಿಯುಗದಲ್ಲಿ ಕೇವಲ ಮಾತೆಯರ ದುಃಖದ ಮಾತಷ್ಟೇ ಇಲ್ಲ, ಇಲ್ಲಿ ಮಾತೆಯರೂ ಕೂಡ ದುಃಖಿಗಳಾಗಿದ್ದಾರೆ. ಆದರೆ ಕಲಿಯುಗದಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಇಡೀ ಜಗತ್ತಿನಲ್ಲಿ ಬಹಳಷ್ಟು ಗಲಾಟೆ ಮತ್ತು ಬಹಳಷ್ಟು ಜಗಳ ನಡೆಯುತ್ತಿದೆ. ಈ ಜಗತ್ತಿನಲ್ಲಿ ಬಹಳಷ್ಟು ಗಲಾಟೆ ಮತ್ತು ಜಗಳದ ಮಾತಿದೆ. ಒಂದೊಂದು ಪೈಸೆ ಹಣಕ್ಕೋಸ್ಕರ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಾರೆ, ಎಷ್ಟೊಂದು ಜಗಳವನ್ನು ಮಾಡುತ್ತಾರೆ. ಸತ್ಯಯುಗದಲ್ಲಿ ದುಃಖದ ಮಾತೇ ಇರುವುದಿಲ್ಲ.
ಈಗ ನೀವು ಈ ಎಲ್ಲಾ ಮಾತಿನ ಲೆಕ್ಕವನ್ನು ಬರೆಯಬೇಕು. ಯಾವಾಗ ಬೇಕಾದರೂ ಯುದ್ಧ ಪ್ರಾರಂಭ ಆಗಿಬಿಡಬಹುದು. ಭಾರತದಲ್ಲಿ ಯಾವಾಗ ರಾವಣನ ಅವತರಣೆ ಆಯಿತೋ ಆಗ ಮೊದಲು ಮನೆ ಮನೆಯಲ್ಲೂ ಜಗಳ ಪ್ರಾರಂಭ ಆಯಿತು. ಎಲ್ಲರೂ ಪರಸ್ಪರ ದೂರ ದೂರ ಆಗಿಬಿಟ್ಟರು. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಯಿತೋ ಆಗ ಭಾರತದಲ್ಲಿ ಎಲ್ಲರೂ ಪರಸ್ಪರ ದೂರ ಆದರು, ಪರಸ್ಪರ ಹೊಡೆದಾಡಿ ಸಾಯಲು ಪ್ರಾರಂಭ ಮಾಡಿದರು. ಯಾವಾಗ ಭಾರತದ ನಿವಾಸಿಗಳು ಪರಸ್ಪರ ಹೊಡೆದಾಡಲು ಪ್ರಾರಂಭ ಮಾಡಿದರೋ ಆಗ ನಂತರ ವಿದೇಶದವರು ಭಾರತಕ್ಕೆ ಬರುತ್ತಾರೆ. ಮೊದಲೇ ಬ್ರಿಟಿಷರು ಭಾರತದಲ್ಲಿ ಇರಲಿಲ್ಲ. ನಂತರ ಬ್ರಿಟಿಷರು ಭಾರತ ದೇಶಕ್ಕೆ ಬಂದು ಮಧ್ಯದಲ್ಲಿ ಇರುವಂತವರಿಗೆ ಲಂಚವನ್ನು ಕೊಟ್ಟು ತಮ್ಮ ರಾಜ್ಯವನ್ನು ನಡೆಸಲು ಪ್ರಾರಂಭ ಮಾಡಿದರು. ಸತ್ಯುಗಕ್ಕೂ ಮತ್ತು ಕಲಿಯುಗಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಹೊಸಬರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಇದು ಹೊಸ ಜ್ಞಾನ ಆಗಿದೆ. ಈ ಜ್ಞಾನ ಪುನಃ ಪ್ರಾಯಲೋಪ ಆಗುತ್ತದೆ. ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಆ ಜ್ಞಾನ ಪುನಃ ಮಾಯ ಆಗಿಬಿಡುತ್ತದೆ. ಇದೊಂದೇ ಇಂತಹ ಶಿಕ್ಷಣ ಆಗಿದೆ. ಒಮ್ಮೆ ಮಾತ್ರ ತಂದೆ ಬಂದು ನಮಗೆ ಈ ಶಿಕ್ಷಣವನ್ನು ಕಲಿಸುತ್ತಾರೆ. ಒಮ್ಮೆ ಮಾತ್ರ ತಂದೆಯ ಮೂಲಕ ಇಂತಹ ಜ್ಞಾನ ನಮಗೆ ಪ್ರಾಪ್ತಿಯಾಗುತ್ತದೆ. ಮುಂದೆ ಹೋದಂತೆ ನಿಮಗೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ನಂತರ ನೀವು ಈ ರೀತಿ ದೇವತೆಗಳಾಗುತ್ತೀರಾ. ಆದರೆ ಆ ಸಮಯದಲ್ಲಿ ನೀವು ಏನನ್ನು ಮಾಡಲು ಸಾಧ್ಯ? ಅಂತ್ಯದಲ್ಲಿ ಸಾಕ್ಷಾತ್ಕಾರ ಆದರೂ ಕೂಡ ಆಗ ನೀವು ಪುರುಷಾರ್ಥವನ್ನು ಮಾಡಿ ಉನ್ನತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಅಂತ್ಯದಲ್ಲಿ ರಿಸಲ್ಟ್ ಬಂದಿರುತ್ತದೆ. ಆಗ ನೀವು ಟ್ರಾನ್ಸ್ಫರ್ ಆಗುವಂತಹ ಮಾತು ಸಮ್ಮುಖದಲ್ಲಿ ಇರುತ್ತದೆ. ಅಂತ್ಯದಲ್ಲಿ ರಿಸಲ್ಟ್ ಬಂದಾಗ ನಾವು ಟ್ರಾನ್ಸ್ಫರ್ ಆಗಿ ಸತ್ಯುಗಕ್ಕೆ ಹೋಗುವಂತಹ ಮಾತು ಸಮ್ಮುಖದಲ್ಲಿ ಇರುತ್ತದೆ. ಆಗ ನೀವು ರಿಸಲ್ಟ್ ಅನ್ನು ನೋಡಿ ಬಹಳಷ್ಟು ಅಳುತ್ತೀರಾ, ಕೂಗುತ್ತೀರಾ. ಹೊಸ ಜಗತ್ತಿಗೋಸ್ಕರ ನಾವು ಪರಿವರ್ತನೆ ಆಗುತ್ತೇವೆ ಎಂದು ಹೇಳುತ್ತೀರಾ. ನೀವೀಗ ಪರಿಶ್ರಮವನ್ನು ಪಡುತ್ತಿದ್ದೀರಾ. ಬೇಗ ಬೇಗ ನಾಲ್ಕು ಕಡೆ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆ ಆಗಬೇಕು. ತಂದೆ ಬಂದಿದ್ದಾರೆ ಅನ್ನುವ ಕೂಗು ಜಗತ್ತಿನ ನಾಲ್ಕು ಕಡೆ ಹರಡಬೇಕು ಎಂದು ನೀವು ಪರಿಶ್ರಮವನ್ನು ಪಡುತ್ತೀರಾ. ಅಂತಿಮ ಸಮಯದಲ್ಲಿ ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಸೆಂಟರ್ಗೆ ಓಡೋಡಿ ಬರುತ್ತಾರೆ. ಆದರೆ ಎಷ್ಟು ಲೇಟ್ ಆಗುತ್ತಾ ಹೋಗುತ್ತದೆಯೋ ಅಷ್ಟು ಟೂ ಲೇಟ್ ಎಂದು ಕರೆಯಲಾಗುತ್ತದೆ. ಟೂ ಲೇಟ್ ನ ಸಮಯದಲ್ಲಿ ಅವರು ಬಂದರೆ ಅವರಿಗೆ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಯಾರು ಟೂ ಲೇಟ್ ನ ಸಮಯದಲ್ಲಿ ಬರುತ್ತಾರೋ ಅವರು ಏನನ್ನೂ ಜಮಾ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಹಣದ ಅವಶ್ಯಕತೆ ಇಲ್ಲ. ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಒಂದು ಬ್ಯಾಡ್ಜ್ ಇದ್ದರೆ ಸಾಕು. ಈ ಬ್ರಹ್ಮ ಪುನಃ ವಿಷ್ಣು ಆಗುತ್ತಾರೆ, ವಿಷ್ಣು ಪುನಃ ಬ್ರಹ್ಮ ಆಗುತ್ತಾರೆ. ಈ ಬ್ಯಾಡ್ಜ್ ಇಂತಹ ಬ್ಯಾಡ್ಜ್ ಆಗಿದೆ. ಈ ಬ್ಯಾಡ್ಜ್ನಲ್ಲಿ ಸರ್ವಶಾಸ್ತ್ರಗಳ ಸಾರ ಸಮಾವೇಶ ಆಗಿದೆ. ಬಾಬಾ ಬ್ಯಾಡ್ಜ್ನ ಬಗ್ಗೆ ಬಹಳಷ್ಟು ಮಹಿಮೆಯನ್ನು ಮಾಡುತ್ತಾರೆ. ಇಂತಹ ಸಮಯ ಕೂಡ ಬರುತ್ತದೆ. ಆಗ ನಿಮ್ಮ ಬ್ಯಾಡ್ಜ್ ಅನ್ನು ಜಗತ್ತಿನ ಜನ ಕಣ್ಣಿನ ಮೇಲೆ ಇಟ್ಟುಕೊಳ್ಳುತ್ತಾರೆ, ಅಂದರೆ ಕಣ್ಣಿಗೆ ಒತ್ತಿಕೊಳ್ಳುತ್ತಾರೆ. ಮನ್ಮನಾಭವ ಅನ್ನುವ ಮಾತಿನಲ್ಲೇ ನೀವು ಸ್ಥಿತ ಆಗಬೇಕು. ಇಲ್ಲಿ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಈ ರೀತಿ ದೇವತೆ ಆಗುತ್ತೀರಾ. ನಂತರ ನೀವು 84 ಜನ್ಮವನ್ನು ಪಡೆದುಕೊಳ್ಳುತ್ತೀರಾ.
ಪುನರ್ಜನ್ಮವನ್ನು ಪಡೆದುಕೊಳ್ಳದೇ ಇರುವಂತವರು ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ತಂದೆಯನ್ನು ಬಿಟ್ಟು ಉಳಿದವರೆಲ್ಲ ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನೆನಪಿನಲ್ಲಿರುವಂತಹ ಪರಿಶ್ರಮವನ್ನು ಪಡಬೇಕು ಮತ್ತು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯಲ್ಲಿರುವಂತಹ ಸಂಪೂರ್ಣ ಜ್ಞಾನವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮದಲ್ಲಿ ಏನು ಕಲ್ಮಶ ಸೇರಿಕೊಂಡಿದೆಯೋ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು. ನಮ್ಮಲ್ಲಿ ಅಂಶ ಮಾತ್ರದಲ್ಲೂ ಅಪವಿತ್ರತೆ ಇರಬಾರದು. ಅಪವಿತ್ರತೆಯ ಅಂಶ ಕೂಡ ನಮ್ಮಲ್ಲಿ ಇರಬಾರದು. ಆತ್ಮರಾದ ನಾವು ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಅಭ್ಯಾಸದಲ್ಲಿ ಸ್ಥಿತ ಆಗಬೇಕು. ಇಂದಿನ ವರದಾನ ಆಗಿದೆ ಸಮಯ ಮತ್ತು ಸಂಕಲ್ಪ ಅನ್ನುವ ಖಜಾನೆಯ ಕಡೆ ಗಮನವನ್ನು ಕೊಟ್ಟು ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಪದುಮಾ ಪದಂಪತಿಗಳಾಗಿ. ಹಾಗೆ ನೋಡಿದರೆ ಬಹಳಷ್ಟು ಖಜಾನೆ ಇದೆ, ಆದರೆ ಸಮಯ ಮತ್ತು ಸಂಕಲ್ಪ ಅನ್ನುವ ವಿಶೇಷವಾದ ಎರಡು ಖಜಾನೆಯ ಕಡೆ ಗಮನವನ್ನು ಕೊಡಿ. ಪ್ರತಿಕ್ಷಣ ಶ್ರೇಷ್ಠ ಸಂಕಲ್ಪವನ್ನೇ ನೀವು ಮಾಡಬೇಕು. ಪ್ರತಿಕ್ಷಣ ನಿಮ್ಮ ಸಂಕಲ್ಪ ಶ್ರೇಷ್ಠ ಆಗಿರಬೇಕು ಮತ್ತು ನಿಮ್ಮ ಸಂಕಲ್ಪ ಶುಭ ಆಗಿರಬೇಕು. ಆಗ ಜಮಾದ ಖಾತೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ನೀವು ಒಂದು ಪಟ್ಟು ಜಮಾ ಮಾಡಿದರೆ ಪದುಮದಷ್ಟು ಪ್ರಾಪ್ತಿ ಸಿಗುತ್ತದೆ. ಒಂದಕ್ಕೆ ಪದುಮದಷ್ಟು ಪ್ರಾಪ್ತಿಯನ್ನು ಪಡೆದುಕೊಳ್ಳುವ ಲೆಕ್ಕ ಈ ಸಮಯದ ಲೆಕ್ಕ ಆಗಿದೆ. ಒಂದಕ್ಕೆ ಪದುಮದಷ್ಟು ಪ್ರಾಪ್ತಿಯನ್ನು ಪಡೆದುಕೊಳ್ಳುವಂತಹ ಯುಗ ಸಂಗಮ ಯುಗ ಆಗಿದೆ. ಒಂದಕ್ಕೆ ಪದುಮ ಗುಣದಷ್ಟು ಕೊಡುವಂತಹ ಬ್ಯಾಂಕ್ ಈ ಈಶ್ವರಿಯ ಬ್ಯಾಂಕ್ ಆಗಿದೆ. ಆದ್ದರಿಂದ ಏನಾದರೂ ಆಗಲಿ, ತ್ಯಾಗವನ್ನು ಮಾಡುವ ಪರಿಸ್ಥಿತಿ ಬೇಕಾದರೂ ಬರಬಹುದು, ತಪಸ್ಸನ್ನು ಮಾಡುವಂತಹ ಪರಿಸ್ಥಿತಿ ಬೇಕಾದರೂ ಬರಬಹುದು, ನಮ್ರರಾಗುವಂತಹ ಪರಿಸ್ಥಿತಿ ಬೇಕಾದರೂ ಬರಬಹುದು. ಏನಾದರೂ ಆಗಲಿ, ಆದರೂ ಕೂಡ ಈ ಎರಡು ಮಾತಿನ ಕಡೆ ಗಮನವನ್ನು ಕೊಡಿ. ಸಮಯ ಮತ್ತು ಸಂಕಲ್ಪ ಅನ್ನುವ ಎರಡು ಮಾತಿನ ಕಡೆ ಗಮನವನ್ನು ಕೊಡಿ. ಆಗ ನೀವು ಪದುಮಾ ಪದಂಪತಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಮನೋಬಲದ ಮೂಲಕ ಸೇವೆಯನ್ನು ಮಾಡಿ. ಆಗ ನಮ್ಮ ಸೇವೆಗೆ ಅನೇಕ ಪಟ್ಟು ಜಾಸ್ತಿ ಫಲ ಪ್ರಾಪ್ತಿಯಾಗುತ್ತದೆ. ಮನೋಬಲದ ಮೂಲಕ ಸೇವೆಯನ್ನು ಮಾಡಿದಾಗ, ಒಂದು ಸೇವೆಯನ್ನು ಮಾಡಿದರೆ ಆ ಸೇವೆಗೆ ಪದುಮಕ್ಕಿಂತ ಜಾಸ್ತಿ ಫಲ ಪ್ರಾಪ್ತಿಯಾಗುತ್ತದೆ. ಅನೇಕ ಪಟ್ಟು ಜಾಸ್ತಿ ಪ್ರಾಪ್ತಿಯನ್ನು ಪಡೆದುಕೊಳ್ಳಬೇಕು ಅಂದರೆ ಮನೋಬಲವುಳ್ಳವರಾಗಿ ಸೇವೆಯನ್ನು ಮಾಡಬೇಕು. ಒಳ್ಳೆಯದು. Omshanti.